Hi hello welcome to Swayam Saviruchi and vlogs. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ಅನ್ನದಾತ ಸುಖಿ ಭವ. ನಾನು ಇವಾಗ ಮನೆಯಲ್ಲೇ ಸುಲಭವಾಗಿ ಜಿಲೇಬಿನ ಮಾಡ್ತಾಯಿದ್ದೀನಿ. ಇವಾಗ ಅಂಗಡಿಯಲ್ಲಿ ಸಿಗುವಂಥ ಜಿಲೇಬಿಯನ್ನು ಮನೆಯಲ್ಲೇ ಸುಲಭವಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಬನ್ನಿ ಹಾಗಾದರೆ ಹೇಗೆ ಮಾಡೋದಂತ ನೋಡೋಣ. ನಾನು ಇವಾಗ ಒಂದು ಬೌಲ್ ಆಗುವಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಸಾಣಿಸ್ಕೊತಾ ಇದ್ದೀನಿ. ಇವಾಗ ಒಂದು ಚಿಟಿಗೆ ಆಗುವಷ್ಟು food colour ನ ಹಾಕ್ತಾಯಿದ್ದೀನಿ. ಆರೆಂಜ್ ಕಲರ್ ಅಥವಾ ಯೆಲ್ಲೋ ಕಲರ್ ಯಾವುದಾದ್ರೂ ತೊಗೋಬೋದು. ನಾನು ಆರೆಂಜ್ ಕಲರ್ ತೊಗೊಂಡಿದ್ದೀನಿ ಫುಡ್ ಕಲರ್ನ. ಇವಾಗ ಎರಡು ಸೇರಿಸಿ ಇದನ್ನು ನಾನು ಸಾಣಿಸ್ಕೊತಾ ಇದ್ದೀನಿ. ಇವಾಗ ಮೈದಾ ಹಿಟ್ಟು ಸಾಣಿಸಿದ ಮೇಗೂ ನಾವು ಕಲರ್ ಮಿಕ್ಸ್ ಮಾಡ್ಬೋದು. ನಾನು ಲೆವೆಲಾಗಿ ಕರೆಕ್ಟಾಗಿ ಮಿಕ್ಸ್ ಆಗಲಿ ಅಂತ ಸಾಣಿಸುವಾಗಲೇ ಕಲರನ್ನು ಆ್ಯಡ್ ಮಾಡಿದ್ದೀನಿ. ಇವಾಗ ಒಂದು ದೊಡ್ಡ ಬೌಲಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಫ್ರೆಶ್ ಇರುವಂಥ ಮಜ್ಜಿಗೆನ ತೊಗೊಂಡಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ, ಒಮ್ಮೆ ಏನೋ ಮಜ್ಜಿಗೆನ ಹಾಕಕ್ಕೆ ಹೋಗಬೇಡಿ, ಯಾಕಂದರೆ ತೆಳುವಾದರೆ ಸರಿಯಾಗಿ ಬರಲ್ಲ. ಅದಕ್ಕೋಸ್ಕರ ನೋಡ್ಕೊಂಡು ನೋಡಿಕೊಂಡು ಗಟ್ಟಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಗಟ್ಟಿಯಲ್ಲ, ನಾನು ತೋರಿಸ್ತೀನಿ, ಆ ಹದದಲ್ಲಿ ಮಾಡ್ಕೊಳ್ಳಿ. ಇವಾಗ ನೋಡಿ ಕರೆಕ್ಟಾಗಿ ಅದೆಷ್ಟಾಗುತ್ತೆ ಅಷ್ಟು ಮಿಕ್ಸ್ ಮಾಡ್ಕೊಳ್ಳಿ ಈ ಥರ. ನೋಡಿ ಇಷ್ಟ ಸಾಕು. ಇದನ್ನು ಲಿಡ್ ಕ್ಲೋಸ್ ಮಾಡಿ ಓವರ್ ನೈಟ್ ಇದನ್ನು ಇಡ್ತಾಯಿದ್ದೀನಿ. ಇವಾಗ ಓವರ್ ನೈಟ್ ಆಗಿದೆ ನೋಡಿ, ಈ ಹದದಲ್ಲಿ ಇರಬೇಕು. ತುಂಬ ಗಟ್ಟಿಯಾಗಿ ಮಾಡ್ಕೋಕೋಬೇಡಿ, ತುಂಬ ತೆಳುವಲ್ಲ, ತುಂಬ ಗಟ್ಟಿಯಲ್ಲ, ಈ ಹದದಲ್ಲಿ ಇರಬೇಕು. ಇದು ಕರೆಕ್ಟಾಗಿದೆ. ಒಂದು ಬೌಲ್ ಮೈದಾ ಹಿಟ್ಟಿಗೆ ಇಷ್ಟೇ ಅಂತಲ್ಲ, ಅದು ಎಷ್ಟು ಹಿಡಿಯುತ್ತೆ ಗಟ್ಟಿಯಾಗಿ ಈ ಹದದಲ್ಲಿರುವ ಥರ ಮಜ್ಜಿಗೆನ ಇದು ಕರೆಕ್ಟಾಗಿದೆ. ಇವಾಗ ನೋಡಿ ನಾನು ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ತಗೊಂಡು ಈ ಥರ ಕವರ್ನ ತೊಗೊಳ್ಳಿ. ಕೇಕ್ ಮಾಡುವಾಗ ಯೂಸ್ ಮಾಡ್ತೇವಲ್ಲ ಅದನ್ನು ತಗೊಳ್ಳಿ. ಇವಾಗ ನೋಡಿ ಕಾರ್ನರ್ನ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ. ಇಲ್ಲ ಅಂದರೆ ನೀವು ಹಾಲಿನ ಪ್ಯಾಕೆಟ್ ಇರುತ್ತಲ್ಲ, ಹಾಲಿನ ಪ್ಯಾಕೆಟನ್ನು ತೊಗೊಂಡು ಯೂಸ್ ಮಾಡ್ಕೋಬೋದು. ಇಲ್ಲ ಬಟ್ಟೆಯಲ್ಲಿನೂ ಯೂಸ್ ಮಾಡ್ಕೋಬೋದು. ಬಟ್ಟೆಯಲ್ಲಿ ತುಂಬ ಈಸಿ ಆಗುತ್ತೆ. ಇಲ್ಲ ಅಂದರೆ ನೀವು ಸರಿಯಾಗಲ್ಲ ಅಂದರೆ ಹಾಲಿನ ಪ್ಯಾಕೆಟು ಯೂಸ್ ಮಾಡ್ಬೋದು, ಈ ಥರ ಅನ್ನು ಯೂಸ್ ಮಾಡ್ಬೋದು. ಇವಾಗ ನೋಡಿ ಅದು ಎಷ್ಟು ಹಿಡಿಯುತ್ತೆ ಅಷ್ಟು, ನಾಲ್ಕರಿಂದ ಐದು ಸ್ಪೂನ್ ಆಗುವಷ್ಟು ಹಿಟ್ಟನ್ನು ಹಾಕ್ತಾಯಿದ್ದೀನಿ. ತುಂಬ ಆದರೂ ತುಂಬಾ ಹಾಕಕ್ಕೆ ಹೋಗ್ಬಾರ್ದು, ಅದು ಕರೆಕ್ಟಾಗಿ ಹಾಕಕ್ಕೆ ಬರಲ್ಲ. ನೋಡಿ ಈ ಥರ ಹಾಕ್ಕೊಳ್ಳಿ.
ತುಂಬ ಗಟ್ಟಿ ಅಲ್ಲ, ತುಂಬ ತೆಳುವಾಗಿ ಮಾಡ್ಕೋಬಾರ್ದು. ಇದು ಕರೆಕ್ಟಾಗಿದೆ. ಈ ಥರ ಹಾಕ್ಕೊಳ್ಳಿ. ಇದನ್ನು ಕರೆಕ್ಟಾಗಿ ಕವರ್ ಮಾಡ್ಕೊತಾ ಇದ್ದೀನಿ. ಇದು ಕರೆಕ್ಟಾಗಿದೆ. ಇದೇ ಸೈಜಲ್ಲೇ ತೊಗೊಳ್ಳಿ, ತುಂಬ ತೊಗೊಳಕ್ಕೆ ಹೋಗಬೇಡಿ, ಅದು ಹಾಕೋಕ್ಕೆ ಸರಿಯಾಗಲ್ಲ. ಇವಾಗ ಎಣ್ಣೆ ಕಾಯಲು ಇಟ್ಟಿದ್ದೀನಿ. ಇವಾಗ ಎಣ್ಣೆ ಕಾದಿದೆ ನೋಡಿ. ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಕಾದ ತಕ್ಷಣ ಹಾಕುವಾಗ ಗ್ಯಾಸನ್ನು ಲೋ ಫ್ಲೇಮ್ನಲ್ಲಿ ಇಟ್ಟುಕೊಂಡು ಹಾಕ್ಕೊಳ್ಳಿ. ಫ್ರೈ ಮಾಡುವಾಗ ಹೈ ಇಟ್ಟುಕೊಂಡು ಫ್ರೈ ಮಾಡ್ಕೊಳ್ಳಿ. ಅಂಗಡಿಯಲ್ಲಿ ಸಿಗುವಂಥ, ಬೇಕರಿಯಲ್ಲಿ ಸಿಗುವಂಥ ಜಿಲೇಬಿನ ಮನೆಯಲ್ಲೇ ಸುಲಭವಾಗಿ ಟೇಸ್ಟಿಯಾಗಿ ಮಾಡ್ಕೋಬೋದು. ನಮ್ಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕಾಗುತ್ತೆ ಅಷ್ಟು ನಮ್ಗೆ ಯಾವಾಗ ಬೇಕೋ ಆವಾಗ ಮಾಡ್ಕೋಬೋದು ಸುಲಭವಾಗಿ. ಎರಡು ಸೈಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಥರ ಕರೆಕ್ಟಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಇದಕ್ಕಿಂತ ಸಣ್ಣ ಸೈಜಲ್ಲಿ ಬೇಕು ಅಂದರೆ ಮಾಡ್ಕೋಬೋದು. ಇದು ಕರೆಕ್ಟಾಗಿದೆ. ಇದೇ ರೀತಿ ಕಾಯಿನ್ ಜಿಲೇಬಿನೂ ಮಾಡ್ಕೋಬೋದು. ಕಾಯಿನ್ ಜಿಲೇಬಿ ಅಂತ ಚಿಕ್ಕದಾಗಿ ಮಾಡ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ. ಇನ್ನೊಂದು ಬ್ಯಾಚನ್ನು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಳಿ. ತುಂಬ ಈಸಿ ಇದೆ ಮಾಡೋದು. ಇದೇ ಥರ ಹಾಲಿನ ಪ್ಯಾಕೆಟಲ್ಲೂ ಮಾಡ್ಕೊಳ್ಳಿ. ಕಾರ್ನರ್ನ ಕಟ್ ಮಾಡಿಕೊಂಡು ಇದೇ ಥರ ಮಾಡ್ಕೊಳ್ಳಿ. ತುಂಬಾ ಹಾಕಕ್ಕೆ ಹೋಗಬೇಡಿ. ಒಂದು ಬ್ಯಾಚಲ್ಲಿ ಐದರಿಂದ ಆರು ಇಲ್ಲಾಂದರೆ ನಾಲ್ಕು ಹಾಕಿ ಫ್ರೈ ಮಾಡ್ಕೊಳ್ಳಿ. ತುಂಬ ಹಾಕಿದರೆ ಒಳಿಸಿ ಹಾಕೋಕ್ಕೆ ಸರಿಯಾಗಲ್ಲ, ಅದಕ್ಕೋಸ್ಕರ ಶೇಪ್ ಔಟ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಕಡಿಮೆ ಕಡಿಮೆ ಹಾಕ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಪಾಕನ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಬೌಲ್ ಸಕ್ಕರೆನ ತೊಗೊಂಡಿದ್ದೀನಿ. ಅದು ಮುಳುಗುವಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇಷ್ಟೇ ಅಂತ ಅಲ್ಲ, ಅದು ಮುಳುಗುವಷ್ಟು ಹಾಕಿ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಸಕ್ಕರೆ ಕರಗಬೇಕು. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ಇವಾಗ ಕುದಿ ಬರ್ತಾ ಇದೆ ನೋಡಿ. ಇದನ್ನು ಗಟ್ಟಿಯಾಗಿ ಮಾಡ್ಕೋಬಾರ್ದು ಪಾಕನ, ಒಂದೆಳೆ ಪಾಕ ಆದರೆ ಸಾಕು. ಇದಕ್ಕೆ ಗಟ್ಟಿ ಆಗಬಾರ್ದು ಅಂದರೆ ಲಿಂಬೆಹಣ್ಣು ರಸನ ಆ್ಯಡ್ ಮಾಡ್ಬೋದು. ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾಯಿದ್ದೀನಿ, ಅದಕ್ಕೋಸ್ಕರ ಲಿಂಬೆಹಣ್ಣನ್ನು ಆ್ಯಡ್ ಮಾಡ್ತಾಯಿಲ್ಲ. ನೀವು ಜಾಸ್ತಿ ಮಾಡ್ತಾಯಿದ್ದರೆ ಅದು ಪಾಕ ಗಟ್ಟಿ ಆಗಬಾರ್ದು ಅಂದರೆ ಸ್ವಲ್ಪ ಲಿಂಬೆಹಣ್ಣನ್ನು ಆ್ಯಡ್ ಮಾಡ್ಬೋದು. ನಾನು ಲಿಂಬೆಹಣ್ಣು ಆ್ಯಡ್ ಮಾಡ್ತಾಯಿಲ್ಲ. ಇವಾಗ ಒಂದೆಳೆ ಪಾಕ ಬರ್ತಾಯಿದೆ. ಇದು ಮೇಲೆ ಮೇಲೆ ಚೆಕ್ ಮಾಡ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಆದರೆ ಸರಿ ಆಗಲ್ಲ, ಅದಕ್ಕೋಸ್ಕರ ಮೇಲೆ ಮೇಲೆ ಚೆಕ್ ಮಾಡ್ಕೊಳ್ಳಿ ಒಂದೆಳೆ ಪಾಕ ಬರೋವರೆಗೂ. ನೋಡಿ, ಇವಾಗ ಒಂದೆಳೆ ಪಾಕ ಬಂದಿದೆ. ಇವಾಗ ಪಾಕ ಬಿಸಿ ಇರುವಾಗಲೇ ನಾನು ಫ್ರೈ ಮಾಡ್ಕೊಂಡಿರೋಂಥ ಜಿಲೇಬಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಹಾಕಿ ಅದರಲ್ಲಿ ಬಿಡೋಕೆ ಹೋಗ್ಬಾರ್ದು, ಹಾಕಿ ಎರಡು ಸೈಡು ಮಿಕ್ಸ್ ಮಾಡಿಕೊಂಡು ತೆಗಿಬೇಕು. ಅದರಲ್ಲೇ ಬಿಟ್ಟರೆ ಅದು ಮೂವಾಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಹಾಕಿ ಎರಡು ಸೈಡ್ ಇದನ್ನು ಪಾಕನ ಮಿಕ್ಸ್ ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ. ನಾವು ಬೇಕ್ರಿಯಲ್ಲಿ ತೊಗೊಂಡು ಬರುವಂತಹ ಜಿಲೇಬಿ ಥರನೇ ಇರುತ್ತೆ, ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಇವಾಗ ತೆಗಿತಾ ಇದ್ದೀನಿ ಪಾಕ. ಇದನ್ನು ಹಾಕಿ ಪಾಕದಿಂದ ತೆಗೆದ ತಕ್ಷಣ ತಿನ್ನಕ್ಕೆ ಹೋಗ್ಬಾರ್ದು, ಒಂದು ಹತ್ತು ನಿಮಿಷ ಬಿಟ್ಟು ತಿನ್ನಿ, ಪಾಕ ಕರೆಕ್ಟಾಗಿ ಹೀರ್ಕೊಂಡಿರುತ್ತೆ. ಫಸ್ಟ್ ಟೈಮ್ ನಮ್ಮ ಚಾನಲ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೋಡಿ, ಟೇಸ್ಟಿಯಾಗಿರೋಂಥ ಜಿಲೇಬಿ ರೆಡಿಯಾಗಿದೆ. Thank you for watching.